ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ, ಯಾರಿಟ್ಟರಿ ಚುಕ್ಕಿ, ಯಾಕಿಟ್ಟರಿ ಚುಕ್ಕಿ.
Hi, welcome back to my YouTube channel Nagunaveee. ನಾವಿವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮೈದಂದು ಎಂಗೇಜ್ಮೆಂಟ್ ಇದೆ ಮತ್ತು ಮಾವನ ಮಗಳಿಗೆ ಕೊಡ್ತಾ ಇರೋದು ನಮ್ಮೂರಲ್ಲಿ. ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ.
ಸರಿ, ಅಷ್ಟೇ ಬಿಡಿ, ಮುಗ್ದೋಯ್ತು. ಈಗ ಬೇಕಾದ್ರೆ ಫೋಟೋ ಗಿಟೋ ತೆಗಿಸ್ಕೊಳ್ಳಿ, ಫೋಟೋ ತೆಗಿಸ್ಕೊಳ್ಳಿ.
ಎಂಗೇಜ್ಮೆಂಟ್ ಎಲ್ಲ ಮುಗೀತು. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ತೋಟದ ಹತ್ರ ಹೋಗಬೇಕು. ತೋಟದ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಗೌಡ್ರು ವಾಕ್ ಮಾಡ್ತಾ ಇದ್ದಾರೆ.
ನಾನಿಂಗೆ ಆದೆ ಫಿದಾ.
ನಾನು ನಿನ್ನಿಂದ ಲವ್ you ಕಾಣೆ, I love you too ಕಾಣೋ.
ನೇರಳೆ ಹಣ್ಣು ಇಲ್ಲ ಅನ್ಸುತ್ತೆ ತೋಟದ ಹತ್ರ. ಮಾವಿನ ಹಣ್ಣು ನೇರಳೆ ಹಣ್ಣು ಕಿತ್ಕೊಂಡು ಅದೇ ಕಾಯ್ತೆಲ್ಲ ಬಿಸಿಲಲ್ಲಿ ಊಟ ಮಾಡಿ
ಯಾಕೋ ನನಗೆ ಊಟ ಊಟ ಭಾಳ ಅನಿಸ್ತದಕ್ಕೆ
ಹೊಸಿ ಊಟ ಮಾಡಬೇಕಿತ್ತು. ನಾನೆಲ್ಲ ಊಟ ಮಾಡಲ್ಲ ನೀವು ಅಂತಂದೆ.
ನಾನು ಊಟ ಮಾಡೋದು ಬೇಡ ಅನ್ಕೊಂಡಿದ್ದೆ.
ಮತ್ತೆ ಯಾಕೆ ಊಟ ಮಾಡಿದ್ರಿ? ನಿಮ್ಮ ಊಟ ಇನ್ನೊಬ್ರಿಗೆ ಆಯ್ತಿಲ್ಲ. ಎಲ್ಲಿ ಜಗಣನೇ ಕಾಣ್ತಲ್ಲ ಮಾವಿನ ಮರದಲ್ಲಿ. ವಿಜಯಣ್ಣ ಕ್ಯಾಚ್ ಹಿಡಿತಾವನ. ಹಳಸ್ತೆ ಹಣ್ಣು ಮಾವಿನ ಹಣ್ಣು ಎಲ್ಲನೂ ತುಂಬವ ಕಾರಿಗೆ. ಅಣ್ಣ ಆಯ್ತಾ? ಬೇಡ ಬೇಡ ಬೇಡ, ಗಿಣಿ ಕುಕ್ಕಿತ್ತದು. ಎಸಿ ಅಯ್ಯೋ ಗಿಣಿ ಕುಕ್ಕಿತ್ತವ, ಹಾವು ಹಾವು ಕಡ್ದೈತೋ ಗೊತ್ತಿಲ್ಲ, ತಿನ್ನು ಅಂತ ಕೊಡ್ತಾವನೆ.
ಹಿಡ್ಕೊಳಕ್ಕೂ ಆಗಲ್ಲ ನನಗೆ.
ಇದೇನು ತಿನ್ನಕಲ್ಲ, ಎಸೆದೆ ನೋಡ್ರಿ. ತಿಂತೀರಿ?
ನಾನೇ ಬೇಡ ಕಣ.
ಏ ಇರ್ಲಿ ತಾಳ್ರಿ. ಯಾಕೆ ಚಪ್ಪಲಿ ಕಿತ್ತೋಯ್ತಾ?
ನನಗೆ
ಹೇಗೈತೆ ಒಂದ್ ಜಾಗ 1,70,000 ಕೇಳಿದ್ರು ಶುಂಠಿ ಕೊಟ್ಟಿದ್ರು ಆಗೋದು.
ಅಯ್ಯೋ ಹ್ಞೂ, ಇದೇನು ಶುಂಠಿ ಶುಂಠಿ ಹಿಂಗಾಗೋಯ್ತೆ. ಕಾಂಗ್ರೆಸ್ ಕಡೆ ಹೊಸಿ ಬೆಳೆದೈತಾ?
ಇಲ್ಲೊಂದ್ 25 30 ಬಿದ್ದಾವ ಆಟ.
ನಮ್ಮ ಮಮ್ಮಿ ಹಳ್ಳ ಹಳ್ಳ ಐತೆ ಬಿದ್ದಿರ.
ಇಷ್ಟೊಂದ್ ತರ ಹಣ್ಣು ತಕ ಬಿಟ್ಟಿದ್ರಲ್ಲ ಹೇಳಿ ನೀವು.
ಎಲ್ಲಿದ್ದೀರಾ? ಎಲ್ಲಿದ್ದೀರಾ?
ತಿನ್ಕೊಂಡು ಹೋಗ್ಯಾವ ಒಂದು ಇಲ್ಲ.
ಯಾಕೆ ಏನ್ ಮಾಡ್ತಿದ್ರಿ?
ಯಾಕೆ
ಹಣ್ಣಾಗ್ಯಾವನೆ.
ಶಾಂತಿಗ್ರಾಮ, ಕಾರೆಕೆರೆ, ನುಗ್ಗೆಹಳ್ಳಿ ಕೊಟ್ರೆ ಮೇಲೆ ಉಳ್ಕತ್ತಾವ ಇಲ್ಲಿಗೆ.
ಬಾಗುರು
ಬಾಗುರಿಗೆ ಮುನ್ನರ್ಷಕ್ಕೆ
ನಿನ್ನೆ
ಏನ್ ಸೊಳ್ಳೆ ಅಂತ ತೊಡ್ದಾಕ್ತಿ ಕಣ, ಚಾಲ ಬಿಡು.
ಬಾಗುರ್ಗಿ.
ಒಳ್ಳೆ ಒಂದು ಎರಡು ತಂದು ಹಾಕು. ಒಳ್ಳೆ ಜಾತಿ ಒಳ್ಳೆ ಇವ ಮಲ್ಗೊಬ್ಬನುವೆ ಒಂದು ರಸಬುರಿ ಒಂದು ಮಾಧವಿಯ ಮನೆ ಮರಿಯ ಯಾವ ಚೆನ್ನಾಗಿಲ್ಲ ಇವು.
ಇದನ್ನ ತಿನ್ನಾರ ಕೆಡತಾನೆ ಇಲ್ಲ ಒಳ್ಳೆ ನೀವು.
ಹ್ಞೂ, ಸ್ವೀಟ್ ಇರ್ತಾವ ಕಣ್ರಿ, ಆದರೆ ಜಾಸ್ತಿ ಕೊಳತೆ ಹೋಯ್ತವೆಲ್ಲ.
ನಾಟಿನ ಕಾಯಿ ಹೆಂಗಿದ್ರು ಕೇಳಿದಾರ ಇದು ಯಾವ್ದು ಅಂತ.
ಅಯ್ಯೋ ನಾಲ್ಕು ತಿಂದ ತಿಂದ ಉಪ್ಪು ತಿಂದದ
ನೋಡ ಅಲ್ಲಿ ತಿಂದವ ಅಲ್ಲ ಅಲ್ಲೇ.
ಇದು ಅಂತ ಜಾತಿ ಜಾತಿ ಮರಲ್ಲ ಇದು.
ನಮ್ಮ ಮನ್ವಿತಾರ ಚೆನ್ನಾಗಿ ಇಡುವ ನಾನು ಹತ್ತಿ.
ಅಲ್ಲಿ ಹೋದ್ರೆ ಮುರ್ಕತಂಬ.
ಇದನ್ನ ಬೇಕಾದ್ರೆ ಇದು ಹಂಗೆ ಇರ್ಲಿ, ಅವು ಚೆನ್ನಾಗಿ ಬರೋವರೆಗೂ ಕರ್ದಾಕಿ ಆಯ್ತು. ಇದೊಂದು ಎರಡು ಮೂರು
ಅಯ್ಯೋ ಅದು ನೋಡಿ ತಿಂದಿರೋದ್
ಸೊಳ್ಳೆಲ್ಲ ಕಡ್ದಾಕ್ತು.
ನೀನು ಎಲ್ಲಿ ನೋಡು,
ನೋಡ್ಬಿಡಿ.
ಬನ್ನಿ ಆ ಕಡೆ ಹೊರ್ಗಡೆ ಹೋಗೋಣ.
250 ತಿಂದ.
ಅಯ್ಯೋ
50 ಅಲ್ಲ ಕಂಡ, 200 300 ತಿಂದವ.
ಎಲ್ಲ ಬಾಳೆಗೊನೆನೇ ಬಿಟ್ಟಿಲ್ಲ, ಬಾಳೆಗೊನೆ ಮುರ್ಕಳಿವಂತೆ ಅಂದಲ್ಲ.
ಎಲ್ಲಿ?
ಬಾಳೆಗೊನೆ ಕಿತ್ಕೊ ಬರುವಂತೆ ಬಾ ಅಂತವನೆ.
ನೋಡ್ದೆ ಬಾ, ನಾನು ನೋಡ ಅಲ್ಲಿ ಇಟ್ಕೊಂಡು ಅವ ಆಗ್ಲೇ.
ತಗ ತಗ ಒಳಗಲ.
ಸ್ವೀಟ್ ಐತಲ್ವ? ಮರದ ಮೇಲೆ ಹಣ್ಣು ಸೂಪರ್ ಇರ್ತವೆ ಬಿಡಿ. ಜಗಣ್ಣ ತಿಂತಾನೆ.
ಇದು ಚೆನ್ನಾಗಿ ಕೊಡ ತಿನ್ನು ಈಜಿ ಚೆನ್ನಾಗಿ ಕೊಡ ಮೆತ್ತ.
ವಿಜಯಣ್ಣ ಫುಲ್ ಒಡ ಐತೆ ಬಿಡು.
ಆಗಲ್ಲ.
ಆಗಲ್ಲ ಆಗಲ್ಲ.
ಮಲ್ಲೊಂದು ತಿಂಬಂದೆ.
ತಾಂಡಾಗ ಕನ್ನಿ.
ನಾವ್ಯಾರು?
ಅಲ್ಲಿ ನಿಮ್ಮ ಅಣ್ಣ ತೈತನ.
ಅಯ್ಯೋ, ನೀವು ಎಸಿಗೆ ಕೊಡ್ಬೇಕಾಯ್ತು ಇವಾಗ.
ಉಡ್ಲೆಲ್ಲವ ಯಾರ್ತವ?
ನೇರಳೆ ಹಣ್ಣು ಇನ್ನೂ ಹಣ್ಣಾಗಿಲ್ಲ, ಧಾರೆ ಹಣ್ಣು ಕಾಯಿ ಹಣ್ಣು ಕಾಣಿಸ್ತಾ ಇಲ್ಲ. ಇಲ್ಲಿ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಾ ಇದೆ. ನಮ್ಮ ಮನೆಯವರು ಮೆಣ್ಸಿನ್ಕಾಯಿ ಕೊಯ್ತಾವ್ರೆ, ಅದ್ರೊಳಗೆ ಮೆಣ್ಸಿನ್ಕಾಯೇ ಕಾಣಿಸ್ತಾ ಇಲ್ಲ. ಫುಲ್ ಕಳೆ. ಅಮ್ಮ ಕಡೆ ಕಳೆ ಕೀಳ್ತಾ ಇದ್ದಾರೆ. ಮೆಣ್ಸಿನ್ಕಾಯಿ ಕುಯ್ದಾಯ್ತಾ? ಹಾಂ, ಮೆಣ್ಸಿನ್ಕಾಯಿ ಕುಯ್ದಾಯ್ತನ್ಕ? ಇಲ್ಲ, ಹಳಸ್ನ ಹಣ್ಣು ಕೆಡವಕ್ಕೆ ಯಾರೂ ಬರಲಿಲ್ವಲ್ಲ? ಬರ್ತೀನಿ ಇನ್ನಲ್ಲ ಜಗಣ್ಣ. ಎಲ್ಲೈತೆ ಹಣ್ಣು? ಅಲ್ಲೈತೆ, ಸರಿಯಾಗಿ ದಪ್ಪಾಗೈತೆ ಹಣ್ಣು ಐತೆ. ಹಂಗೆ ನೋಡ್ಬಿಟ್ಟು ಕೆಡವ್ರಿ. ಕೆಳಗೆ ಬಿದ್ದು ರೇಟ್ ಆಗಲ್ವಾ?
ಅದು ಬುಡ್ದಾಕತ್ತೆ. ಅದು ಇದು ಬಂದ್ರೆ ಕೆಳಗಡ್ದು ಕೊನೆ.
ಯಾಲಾರ ತಿಂದಕ್ಕೆ ಬರ್ರಿ.
ಇದು ತಗೊಂಡು ಹೋಗಕ್ಕಾಗಿಲ್ಲ.
ಒಯ್,
ಹಾಂ,
ನೆಲ ಸಣ್ಣವೇ.
ಅದು ಬುಡ್ದಾಕದೆ ಕೊನೆ ಅಲ್ಲಿ ಕೈ ಕೆಳಗಡೆ ಇರ್ದ. ಹ್ಞೂ, ಬರಲ್ವಾ?
ಬೈಕ್ ತಂದಿದ್ದೀರಾ?
ಹ್ಞೂ, ತಂದಿದ್ದು ಹಿಂದ್ಗಡೆ ಇಟ್ಕೊಂಡ್ರು ಬಾಲ ಬಟ್ಟೆ ಎಲ್ಲ ಅಂಟಾಗುತ್ತೆ ಆಮೇಲೆ. <laughs>
<laughs> ರಾಗಿ ಅನ್ಕೊಂಡಿದ್ದೆ, ಆಲೂಗಡ್ಡೆ ಅಂತೆ. ಕಳೆ ಬಂದೈತೆ ಅಂತ ಹೊಡಿತಾವನೆ. ಜನ ಬರ್ತೀನಿ, ಬಾಯ್. ಇವಾಗ ಮೆಣ್ಸಿನ್ಕಾಯಿ ಎಲ್ಲ ಕಿತ್ಕೊಂಡು, ಹಲಸಿನ ಹಣ್ಣು ಎಲ್ಲ ಕಿತ್ಕೊಂಡ್ವಿ. ನಮ್ಮ ಜಗಣ ವೀಡಿಯೋ ಮಾಡ್ತಾಳೆ ಅಂತ ಮುಖ ತೋರಿಸ್ತಾ ಇಲ್ಲ. ಇವಾಗೆಲ್ಲ ಹೊರಡಬೇಕು. ನಮ್ಮಮ್ಮ ಏನೇನು ಪ್ಯಾಕ್ ಮಾಡ್ತಾರೆ ನೋಡಬೇಕು ಗಾಡಿಗೆ.
ಸ್ವಲ್ಪ ಜಾಸ್ತಿ ಇದೆ.
ಸ್ವೀಟ್ ಐತೆ. ಇವಾಗ ಲಗೇಜ್ ಎಲ್ಲ ಪ್ಯಾಕ್ ಆಯಿತು. ಮಾವಿನಕಾಯಿ, ಹಲಸಿನ್ಕಾಯಿ ಮತ್ತು ತರಕಾರಿ ಎಲ್ಲ ಪ್ಯಾಕ್ ಮಾಡಿ ಆಯಿತು. ನಮ್ಮ ಅಪ್ಪಾಜಿ ಮನೆಯಲ್ಲೇ ಇತ್ತು ಒಂದು ಹಲಸಿನ ಹಣ್ಣು ಅಂತ ಹೇಳ್ಬಿಟ್ಟು, ಅವ್ರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಕುಯ್ದು ಕೊಡ್ತಾಯಿದ್ದಾರೆ. ನನ್ನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.